ಹಾಸನ ಜಿಲ್ಲೆಯಲ್ಲಿ ಕಾಡಾನೆಗಳ ಹಾವಳಿ ಮಿತಿ ಮೀರಿದ್ದು, ಬೇಲೂರು ತಾಲೂಕಿನ ಲಿಂಗಾಪುರ ಗ್ರಾಮದಲ್ಲಿ ಒಂಟಿ ಸಲಗ ಸೋಲಾರ್ ತಂತಿ ಬೇಲಿಯನ್ನು ಮುರಿದು ಕಾಫಿ ತೋಟದೊಳಗೆ ನುಗ್ಗಿರುವ ದೃಶ್ಯ ಸ್ಥಳೀಯರ ಮೊಬೈಲ್ನಲ್ಲಿ ಸೆರೆಯಾಗಿದೆ. ಮಂಗಳವಾರ ಬೆಳಗ್ಗೆ ಹತ್ತು ಗಂಟೆಯ ಸಮಯದಲ್ಲಿ ಈ ಘಟನೆ ನಡೆದಿದ್ದು, ಕಾಫಿ ತೋಟಗಳ ನಡುವಿನ ಈ ಗ್ರಾಮದಲ್ಲಿ ದೈತ್ಯಾಕಾರದ ಕಾಡಾನೆ ನೂರಾರು ವಾಹನಗಳು ಸಂಚರಿಸುವ ಮುಖ್ಯ ರಸ್ತೆಯನ್ನು ನಿಧಾನವಾಗಿ ದಾಟಿದೆ. ಈ ಸಂದರ್ಭ ವಾಹನ ಸವಾರರು ತಮ್ಮ ವಾಹನಗಳನ್ನು ತಕ್ಷಣವೇ ನಿಲ್ಲಿಸಿ ಆತಂಕದಿಂದ ಆನೆಯನ್ನು ನೋಡುತ್ತಾ ನಿಂತಿದ್ದಾರೆ. ರಸ್ತೆ ದಾಟಿದ ಕಾಡಾನೆ ತೋಟದ ಕಡೆ ಚಲಿಸಿ ಕರೆಂಟ್ ಶಾಕ್ ತಪ್ಪಿಸಿಕೊಳ್ಳಲು ತನ್ನ ಕಾಲಿನಿಂದ ಸೋಲಾರ್ ತಂತಿ ಬೇಲಿಯ ಕಂಬವನ್ನು ತುಳಿದು ಮುರಿದು ಹಾಕಿದೆ. ಬಳಿಕ ಗೇಟ್ ಒಡೆದು ತೋಟದೊಳಗೆ ಪ್ರವೇಶಿಸಿದೆ. ತೋಟದ ಕಡೆ ಹೋಗಿ ಕರೆಂಟ್ ಶಾಕ್ ತಪ್ಪಿಸಿಕೊಳ್ಳಲು ತನ್ನ ಕಾಲಿನಿಂದ ಸೋಲಾರ್ ತಂತಿ ಬೇಲಿಯ ಕಂಬವನ್ನು ತುಳಿದು ಮುರಿದು ಹಾಕಿದೆ. ಸ್ಥಳೀಯರು ಈ ಅಚ್ಚರಿಯ ದೃಶ್ಯವನ್ನು ತಮ್ಮ ಮೊಬೈಲ್ ಕ್ಯಾಮೆರಾದಲ್ಲಿ ಸೆರೆ ಹಿಡಿದಿದ್ದಾರೆ. ಕಾಫಿ ತೋಟದ ಮಾಲೀಕ ಕಾಡಾನೆಗಳಿಂದ ರಕ್ಷಣೆಗಾಗಿ ಸೋಲಾರ್ ಬೇಲಿಯನ್ನು ಅಳವಡಿಸಿದ್ದರೂ ಕಾಡಾನೆ ಅದನ್ನು ಭೇದಿಸುವ ಯುಕ್ತಿ ತೋರಿಸಿರುವುದು ಅಚ್ಚರಿ ಮೂಡಿಸಿದೆ. ಘಟನೆಯ ಮಾಹಿತಿ ಲಭ್ಯವಾಗುತ್ತಿದ್ದಂತೆ ಅರಣ್ಯ ಇಲಾಖೆ ಮತ್ತು ಎಟಿಎಫ್ ಸಿಬ್ಬಂದಿ ಸ್ಥಳಕ್ಕೆ ಧಾವಿಸಿ ಪರಿಶೀಲನೆ ನಡೆಸಿದ್ದಾರೆ. ತೋಟದೊಳಗೆ ಉಳಿದಿರುವ ಈ ಒಂಟಿ ಸಲಗವನ್ನು ಸುರಕ್ಷಿತವಾಗಿ ಅರಣ್ಯಕ್ಕೆ ಓಡಿಸುವ ಕ್ರಮ ಕೈಗೊಳ್ಳಲಾಗುತ್ತಿದೆ.
ಒಂದೇ ಹೋಯ್ತು ಅದು. ಅದು ನೋಡ್ತಾ ಇದ್ದೆ, ಅದು ಬೇರೆ.
ಬಂದ್ರೆ ಬಂತು, ಹೇಳಕ್ಕಾಗಲ್ಲ.